ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿಯಲ್ಲಿರುವ ತೋಟದಲ್ಲಿ ಕನ್ನಡದ ಹಿರಿಯ ಕಲಾವಿದೆ ದಿವಂಗತ ಡಾಕ್ಟರ್ ಲೀಲಾವತಿಯವರ ಸವಿ ನೆನಪಿಗಾಗಿ ದೇಗುಲವನ್ನ ನಿರ್ಮಾಣ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಕಲಾವಿದರು ಹಾಗೂ ಗಣ್ಯರು ಭಾಗಿಯಾಗಿದ್ದರು. ಹಿರಿಯ ಕಲಾವಿದರಿಗೆ ವಿನೋದ್ ರಾಜ್ ಸನ್ಮಾನವನ್ನ ನೆರವೇರಿಸಿದರು. NKS TV4 news bureau, Bengaluru.
ಹೇಳಿ.
ಅಣ್ಣ, ಸಾಕಷ್ಟು ಜನ ಮಾತಾಡ್ತಾ ಇದ್ರು, ನಾವು ದೇಗುಲ ನೋಡಿದೀವಿ, ಆದ್ರೆ ತಾಯಿಗೆ ದೇಗುಲ ಕೊಟ್ಟಿರೋ ಅಂತ ಪ್ರಪ್ರಥಮವಾದ ಒಂದು ನಟ, ಹಿರಿಯ ನಟ ಅಂತ ಅಂದ್ರೆ ಅದು ವಿನೋದ್ ರಾಜ್ಕುಮಾರ್ ಅಂತ ಹೇಳಿದ್ರು. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಅಣ್ಣ?
ಅದು ಅಭಿಮಾನಿಗಳಿಗೆ ಸೇರಿರುವಂಥದ್ದು, ಅವರ ಭಾವನೆ ಅಷ್ಟೇ. ನಾನು ಅದನ್ನು ತಗೊಳಕ್ಕಾಗಲ್ಲ. ಯಾಕಂದ್ರೆ ಅದು ಎಷ್ಟು ನಾವು ತಾಯಿಗೆ ಎಷ್ಟು ಸೇವೆ ಮಾಡಿದ್ರು ಸಾಲದು. ಅವರು 9 ತಿಂಗಳು ಹೊತ್ತು ಹೆತ್ತು ಆ ಹೊಸಲನ್ನ ದಾಟಿರೋ ಋಣನ ನಾವು ಯಾರೂ ತೀರ್ಸೋಕ್ಕಾಗಲ್ಲ ಈ ಭೂಮಿ ಮೇಲೆ. ಎಲ್ಲೋ ಹೋಗಿ ಕೈ ಮುಗಿತೀವಿ, ಇನ್ನೊಂದು ಕಡೆ ಇನ್ನೊಂದು ಮಾಡ್ತೀವಿ, ಅಲ್ಲೇ ಸ್ವಲ್ಪ ಬಾರು ಅಂದ್ರೆ ಅಯ್ಯೋ ಸ್ವಲ್ಪ ಇರು ಓಟ್ ಬರ್ತೀನಿ ಅಂತೀವಿ. ಅಯ್ಯೋ ಅಂತ ನಾವು ಕರೆದಾಗ ಮಕ್ಕಳಾಗಿದ್ದಾಗ ಏನಾಯ್ತು ಮಗನೇ ಅಂತ ಕೇಳಿದ ಜೀವ ಮಾತ್ರ ತಾಯಿ ಅಷ್ಟೇ ಅಷ್ಟೇ ಅಷ್ಟೇ.
ಸಾಕಷ್ಟು ಜನ ಕಲಾವಿದರುಗಳು ಬಂದಿದ್ರು, ಚಿತ್ರರಂಗದ ಕಲಾವಿದರು ಬಂದಿದ್ರು. ಏನ್ ಅನ್ನಿಸ್ತಾ ಇದೆ?
ತುಂಬ ಸಂತೋಷ ಅನ್ನಿಸ್ತದೆ. ದೇವ್ರು ನನಗೆ ಸಾಕಷ್ಟು ಶಕ್ತಿ ಕೊಡಲಿ. ಎಲ್ಲವನ್ನೂ ನಾವು ಪೂರೈಸೋಕ್ಕಾಗಲ್ಲ ಜೀವನದಲ್ಲಿ. ಫಾರ್ ಎಕ್ಸಾಂಪಲ್, ನಾನು ಇವ್ರನ್ನ ಕಟ್ಕೊಂಡೆ, ಪಾಪ ಸುಮಾರು ಅವ್ರ ಜೊತೆ ಬಾಳಿಕೆ ಆಗಲಿಲ್ಲ ನನಗೆ. ಜೀವನ ವಿಚಿತ್ರವಾದ ಒಂದು ಇದರಲ್ಲಿ ಹೋಗ್ತಾ ಇರುತ್ತೆ. ಏನಾಗ್ಲಿಲ್ಲ ಅಂದ್ರೂ ಕೂಡ ಹೃದಯದಲ್ಲಿ ಆ ಪ್ರೀತಿ ಅನ್ನುವಂಥದ್ದು ಯಾವತ್ತೂ ಅಳಿಸೋಗಲ್ಲ. ಅದು ಇನ್ಸಾನ್ ಕಿಸಿ ಸೆ ದುನಿಯಾ ಮೇ ಏಕ್ ಬಾರ್ ಮೊಹಬ್ಬತ್ ಕರ್ತಾ ಹೈ, is ದರ್ದ್ ಕೋ ಲೇಕರ್ ಜೀತಾ ಹೈ, is ದರ್ದ್ ಕೋ ಲೇಕರ್ ಮರ್ತಾ ಹೈ. ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ.
ಸದಾ ನಿಮ್ಗೆ ತಾಯಿ ಬೆಂಬಲವಾಗಿ ನಿಲ್ತಿದ್ರು ಅಣ್ಣ. ಇವತ್ತು ತಾಯಿಗೆ ದೇಗುಲ ಕಟ್ಟಿದ್ರ, ಜೊತೆಗೆ ನಿಮ್ಗೆ ಬೆಂಬಲವಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಮಡದಿ ಇರ್ಬೋದು, ನಿಮ್ಮ ಮಗ ಇರ್ಬೋದು ನಿಲ್ತಾರೆ ಅಂತ ಒಂದು ವಿಶ್ವಾಸ ಇದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಇರ್ತಾರೆ ಇರ್ತಾರೆ ಪಾಪ. ಅವರಿಗೆ ಏನಾಗಿದೆ, ಆ ತಮಿಳ್ನಾಡದ ಒಂದು ಜವಾಬ್ದಾರಿ ಕೊಟ್ಟಿದ್ದೀನಿ ನಾನು. ಅದೇ ಅವ್ರಿಗೆ ಸಾಕಷ್ಟು ತಲೆಯಲ್ಲಿ ಹುಳ ಬಿಟ್ಟಂಗೆ ಅದನ್ನು ನೋಡ್ಕೊಬೇಕು. ಹುಡುಗ ಅವನು ಓದೋದನ್ನ ಸ್ವಲ್ಪ ನೋಡ್ಕೊಬೇಕು ಅವ್ರಿಗೆ. ಸ್ವಲ್ಪ ಸ್ವಲ್ಪ ಕಾಲ ಆಮೇಲೆ ಬರ್ತಾರೆ ಎಲ್ಲರಿಗೂ. ಇಲ್ಲಿ ಕೂಡ ಸಿಕ್ಕಾಪಟ್ಟೆ ವಿಭಾಗ ಹೋಗುತ್ತೆ, ಇದು ಕೂಡ ಇದು ನೋಡ್ಕೋಬೇಕು. ಬರ್ತಾರೆ ಬರ್ತಾರೆ,
ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ, ವಿನೋದ್ ರಾಜ್ ಅವರು ತಾಯಿ ಬಗ್ಗೆ ಜಾಸ್ತಿ ಚಿಂತನೆ ಮಾಡ್ತಾವ್ರೆ, ಅವ್ರ ಬಗ್ಗೆ ನೆಲಮಂಗಲ ತಾಲೂಕಿನ ಜನತೆ ಇದೆ ಅಂತ ಅಂದ್ಬಿಟ್ಟು ಕೂಡ ಮಾತಾಡ್ತಾ ಇದ್ದಾರೆ. ತಾವು ಕೂಡ ಸ್ವಲ್ಪ ಚಿಂತೆಯಿಂದ ಹೊರಗಡೆ ಬಂದು ಎಲ್ಲಾ ಜೀವನದಲ್ಲಿ ಒಂದಾಗ್ತೀರಾ ಅಂತ ಒಂದು ನಂಬಿದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಇರ್ತೀವಿ, ಖಂಡಿತ ಒಂದಾಗಿರ್ತೀವಿ. ಇವತ್ತು ಜನಗಳ ಮಧ್ಯೆನೇ ಇದ್ದೀನಿ ನಾನು, ಜನಸಾಮಾನ್ಯನಾಗೇ ಇದ್ದೀನಿ ನಾನು. ಅದರಲ್ಲೇ ನೆಮ್ಮದಿ ಇದೆ.
ಅದೇ ಆಧ್ಯಾತ್ಮಿಕ.
ಅವ್ರು ಬಂದಿರೋದೇ ಹಾಗೆ.
ಇದು ನಂದು, ಅದು ನಂದು, ಇವ್ರು ನನ್ನವರು, ಯಾರು ನಿನ್ನವರು ಕೊನೆಯಲ್ಲಿ? ಏದು ಒಂದ್ ಊರ್, ಏದು ಒಂದ್ ಪೇರ್, ಯಾವುದು ನಿನ್ನ ಊರು, ಯಾವುದು ನಿನ್ನ ಹೆಸರು, ಯಾರು ಹುಟ್ರಾರ್, ಯಾರ ಇಲ್ಲ, ಹುಟ್ಟಿದ್ದೆಲ್ಲಿ, ಸಾಯೋದೆಲ್ಲೋ ನಮಗೆ ಗೊತ್ತಿಲ್ಲ ಅಲ್ವಾ ಅಪ್ಪಾಜಿ? ಇದು ತಾನೇ ಆಧ್ಯಾತ್ಮಿಕ.
ಖಂಡಿತ.
ಹಾಗಾಗಿ ಬದುಕಿರುವಷ್ಟು ಕಾಲ ಆ ವಿಶ್ವಾಸ ಪ್ರೀತಿಗೆ ಧಕ್ಕೆ ಬರ್ದಿದ್ದಾಗೆ ನಡ್ಕೊಳ್ಳೋಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ.
ಅಣ್ಣ, ನೆಕ್ಸ್ಟ್ ಫಿಲಿಮ್ ಏನ ಮಾಡ್ತೀರಣ್ಣ?
ಸಾಕಪ್ಪಾಜಿ, ಜೀವನ ರಿಯಲ್ ರಿಯಲ್ ಮೇಕಪ್ ಹಚ್ಚಾಯ್ತು. ರಿಯಲ್ ಮೇಕಪ್ ಇದು ರಿಯಲ್.
ಆಯ್ತಣ್ಣ.